ಈ ಹೆಸರು ಚೇಂಜ್ ಮಾಡೋಣ ಇರೋ.
ಅಡಿಗೆ ನೀನ್ ಮಾಡ್ತಾ ಇದೀಯ, ನಾನ್ ಮಾಡ್ತಾ ಇದ್ದೀನ ಅಲ್ಲಿ?
ಸಣ್ಣಕ್ಕೆ ಸುಮ್ಮನೆ
ಆಯ್ತಲ್ಲ,
ಎಷ್ಟ್ ಚೆನ್ನಾಗಿ ಕಟ್ ಮಾಡ್ಕೊಡ್ತಾ ಇದಾರೆ
ಈರುಳ್ಳಿ ಕಟ್ ಮಾಡ್ತೀನಿ.
ಮಾಡಿ ಚೆನ್ನಾಗಿ ಮಾಡ್ತಿದ್ದಾರೆ.
ಪಾಪ.
ಕಟ್ಟೆ ಮಾಡಿಲ್ವಲ್ಲ, ನಾನೇ ಗುರುಬ್ಲ ಅಂದ್ರೆ.
ಸಂಸಾರ ಮಾಡೋದು ನಾನು, ಅವ್ರ ಅತ್ತೆ ಮನೆ ಕಡೆಯವರಲ್ಲ.
ಅಯ್ಯೋ ಈರುಳ್ಳಿ.
ಈರುಳ್ಳಿನ ತೋ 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 ತೋ.
ನಮ್ಮ ಅತ್ತೆ
ಅಯ್ಯೋ ಸುಡೋಗೋಯ್ತು.
ನನಗೆ ನಮ್ಮ ಯಜಮಾನ್ರು ಕಂಡ್ರೆ ಇಷ್ಟ.
ಮೋಸ.
ಸಖತ್ತಾಗಿದೆ.
Welcome back to our YouTube channel. So ಇವತ್ತು ಎರಡು ಕುಳ್ಳಿಯರ ಮಧ್ಯದಲ್ಲಿ ನಾನ್ ನಿಂತಿದ್ದೀನಿ, ಅದಕ್ಕೆ ಉದ್ದ ಕಾಣಿಸ್ತಿದ್ದೀನಿ. ಲುಕ್ ನೋಡ್ರಿ. ಓಕೆ, ಸೊ ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ನಮ್ಮ ಮುದ್ದಿನ ಹೆಂಡತಿ ಇವತ್ತು ನಮ್ಮ ಮನೆಯಲ್ಲಿ ಫಸ್ಟ್ ಟೈಮ್ ಅಡಿಗೆ ಮಾಡ್ತಿದ್ದಾರೆ. ಅದ್ರಲ್ಲೂ ಎಸ್ಪೆಷಲಿ ಬಸ್ಸಾರ್ ಮಾಡ್ತಿದಾರಂತೆ. ಬಸ್ ಇಲ್ಲ ಅಂತ ಕೇಳಿದೆ, ಅದಕ್ಕೆ ಸ್ವಲ್ಪ <laughs> ಸೊ ಇವಾಗ ಏನಪ್ಪಾ ಅಂತ ಹೇಳಿದ್ರೆ, ಇವ್ರ ಕೈ ಅಡಿಗೆನ ನಾವು ಇವತ್ತು ರುಚಿ ನೋಡೋಂಥ ದಿವಸ.
ಓಡ್ಕೊಂಡ್ ಬರ್ತಾ ಇದೆ ಅಂತ ಹೇಳ್ತೀನಿ.
ಇಷ್ಟು ದಿವಸ ಆದ್ಮೇಲೆ ಫಸ್ಟ್ ಟೈಮ್ ಅವರು, ಅಂದ್ರೆ ಸಣ್ಣ ಪುಟ್ಟ ತಿಂಡಿ ಎಲ್ಲ ಮಾಡ್ತಾ ಇದ್ರು, ಬಟ್ ಸಾಂಬಾರು ಇದೆಲ್ಲ ಸ್ವಲ್ಪ ದೊಡ್ಡದಲ್ವಾ, <laughs> ಹಂಗಾಗಿ ನೋಡೋಣ ಇವ್ರ ಕಡೆ ಯಾವ ರೀತಿ ಮಾಡ್ತಾರೆ, ಆ ರೀತಿಯಲ್ಲಿ ಇವ್ರು ಅಡಿಗೆ ಮಾಡ್ತಿದಾರಂತೆ. ಏನೇನ್ ಹಾಕ್ತಿದ್ದೀರಾ?
ಸೊ ಫಸ್ಟ್ ಕಾಳು, ತೊಗರಿ ಕಾಳು, ತೊಗರಿ ಕಾಳು.
ಏನ್ ಕಾಳದು? ತೊಗರಿ ಕಾಳು. ಓಕೆ,
ಹೆಸರು ಕಾಳು ತಾನೆ? ಹಾ, ಹೆಸರು ಕಾಳ ಅದು.
ಈ ಹೆಸರು ಚೇಂಜ್ ಮಾಡೋಣ ಇರೋ.
ತೊಗರಿ ಕಾಳು ಬೇಯಿಸ್ಕೊಬೇಕಾ ಅದನ್ನ?
ಬೇಯಿಸ್ಕೋಬೇಕು.
ಏನೇನ್ ಐಟಮ್ ಹಾಕ್ಬೇಕು ಹೇಳ್ಬಿಡಪ್ಪ ಅಲ್ಲಿ ಕ್ಯಾಮ್ರಾಗೆ. ಇಷ್ಟ ಐಟಮ್ಮ? ಓ, ಗ್ರಿಲ್ ಚಿಕನ್ ಬೇರೆ ಇದೆ, ಹಸಿರು ಚಿಕನ್ನು.
ಸೊ ಟೋಟಲ್ಲು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಟೊಮೆಟೊ, ಕಾಯಿ, ಜೀರಿಗೆ, ಮೆಣಸು, ಹುಣ್ಸೆಹಣ್ಣು ತೊಗೊಂಡಿದ್ದೀನಿ.
ಹಾ,
ಸೊ ಇವಾಗ ಬೇಯೋಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೆಟೊ ಹಾಕ್ತೀನಿ.
ಅದ್ರೊಳಗೆ ಹಾಕ್ತೀರಾ?
ಹಾಂ,
ಓಕೆ. ಅಲ್ಲ, ನಂಗೆ ಗೊತ್ತಿಲ್ಲಪ್ಪ, ನನಗೆ ಉಪ್ಸಾರು ಮಾಡೋದು ಬಸ್ಸಾರು ಮಾಡೋದೆಲ್ಲ ನನಗೇನು ಗೊತ್ತು, ಅದಕ್ಕೆ ಕೇಳ್ತಾ ಇದ್ದೀನಿ.
ಹೌದು,
ಏನ್ ಬೇಕು?
ಈರುಳ್ಳಿ ಬಿದೋಗಲ್ಲ ಹಾಕಿ ಕಟ್ ಮಾಡಿರೋದು.
ಈರುಳ್ಳಿ ಬಿದ್ದೋಗಲ್ಲ,
ಬೇಡ ಬೇಡ, ಹೋಯ್ತಲ್ಲ ಮತ್ತೆ.
ಪಲ್ಯ ಕಾಯ್ತದೆ ಅದು ಬಿಡು.
ಬಿದೋಗಲ್ಲ ಅಂದ್ರೆ ಬಿದೋಯ್ತು.
ಅದು ಬೆಳ್ಳುಳ್ಳಿಮ್ಮ. ಇವಾಗ ಬೆಳ್ಳುಳ್ಳಿ ಸುಟ್ಟಾಗಿದೆ. ನಮ್ಮ ಯಜಮಾನ್ರು ಇಲ್ಲಿ ಬಿಡಿಸ್ಕೊಡ್ತಾರೆ.
ಹೇ, ಅಡುಗೆ ಮಾಡ್ತಿರೋದು ನೀನು, ಇಲಕ್ ಬಿಡಿಸ್ಕೊಡೋದು ನಾನ?
ಅದೊಂಚೂರು ಸಹಾಯ ಮಾಡ್ಬೇಕಲ್ಲ ಅದ್ರಲ್ಲೂ. ಮತ್ತೆ
ನೋಡ್ ಮಿಕ್ಸಿಗೆ ಹಾಕದೇನು.
ಅದೆಲ್ಲ ಸುಟ್ಟಿರೋದು ಹಾಕಿ, ಸುಟ್ಟಿರೋದು ಮಾತ್ರ ಹಾಕಿ, ಒಂಚೂರು ಹುಣ್ಸೆಹಣ್ಣು ಹಾಕಿ, ಜೀರಿಗೆ ಮೆಣಸು ಹಾಕಿ
ಹ, ಸುಟ್ಟಿರೋದು ಮಾತ್ರ. ಹಾ ಹಾ. ಏ, ಅಡುಗೆ ನೀನ್ ಮಾಡ್ತಾ ಇದೀಯ, ನಾನ್ ಮಾಡ್ತಾ ಇದ್ದೀನ ಅಲ್ಲಿ?
ಮಾಡಿ.
ಮೊಳಕೈ ಸುಟ್ಕತಿ, ದೂರ ನಿಂತ್ಕೊಳ ತಾಯಿ.
ಹೇಳಿಲ್ವ ಅವಾಗ್ಲೇ ಗುಂಡಿಗೆ ಬಿದ್ದೆ ನೋಡ್ಬೇಕು ಎಷ್ಟು ಹಾಳೈತೆ ಅಂತ.
ಅಲ್ಲಿದೆ.
ಎತ್ತಿಟ್ಬಿಡಪ್ಪ ಅದು.
ಅಷ್ಟರಲ್ಲಿ ಈರುಳ್ಳಿ ಕಟ್ ಮಾಡಿ.
ಕಟ್ ಮಾಡಿ.
ಈರುಳ್ಳಿ ನಾನ್ ಕಟ್ ಮಾಡ್ಬೇಕಾ?
ನಿನ್ನೆ ನಿಮ್ ತಾತ ಬಂದ್ ಕಟ್ ಮಾಡ್ತಾರೆ, ಕಟ್ ಮಾಡಿ.
ಓ,
ಈರುಳ್ಳಿ ಎಲ್ಲ ನಾನು ಕಟ್ ಮಾಡಲ್ಲ.
ಈರುಳ್ಳಿ ಪಲ್ಯಕ್ಕೆ ಸಣ್ಣಕ್ಕೆ, ಪಲ್ಯಕ್ಕೆ
ಸಣ್ಣಕ್ಕೆ ಸಣ್ಣಕ್ಕೆ ಸುಮ್ಮನೆ.
ಆಯ್ತಲ್ಲ, ಸಣ್ಣನೇ ತಾನೇ ಕಟ್ ಮಾಡಿದ್ದೀನಿ.
ಪಲ್ಯಕ್ಕೆ ಹಂಗಾಕಲ್ಲ, ಪಲ್ಯಕ್ಕೆ ಹಂಗಾಕಲ್ಲ. ಇಡಿ.
ಎಸ್, ನಾವ್ ಕರೆದ್ರೆ ಕಣ್ಣಲ್ಲಿ ನೀರ್ ಬರುತ್ತೆ ಅಮ್ಮ, ಕಣ್ಣು
ಅಲ್ಲ.
ಈಗ ಉರಿತಲ್ಲ ನಂಗೆ.
ಉರಿಯುತ್ತಮ್ಮ. ಅಯ್ಯೋ, ಇವ್ರು ಎಮ್ಮೆ ಕಟ್ ಮಾಡ್ದಂಗ್ ಕಟ್ ಮಾಡಿ
ಓ, ಈಗ
ಹೆಂಡ್ತಿ ಮಕ
ನೋಡಲ್ಲಿ.
ಉರಿತಿಲ್ವಾ?
ಅಲ್ಲ, ಹೆಂಡ್ತಿ ಮಕ ನೋಡಿದ್ರು ಕಣ್ಣೆಲ್ ಉರ್ದತ್ತು.
ಹಾ, ಕಣ್ಣು ಉರಿತಿಲ್ಲ ಅಂದ್ಬಿಟ್ರು.
ಮನುಷ್ಯರು
ಅದು ಮಾಡ್ತಾ ಇರುವ ಖುಷಿ ನೋಡಿ,
ಹ್ಞೂ,
ಏ
ಹಲೋ,
ಏನ್ ಖುಷಿ ಮತ್ತೆ.
ಹೆಂಡ್ತಿ ಮಕ ನೋಡಿ ಲವ್ ಲವ್ ಬಂದ್ಬಿಡ್ತದೆ, ಉರಿಪದೇ ಇರಲ್ಲ.
ಎಕ್ಸ್ಕ್ಯೂಸ್ ಮೀ ಸರ್, ಮನುಷ್ಯರು ತಿನ್ನಂಗ್ ಕಟ್ ಮಾಡಿ, ದನಗಳು ತಿನ್ನಂಗ್ ಕಟ್ ಮಾಡ್ಬೇಡಿ.
ಒಂದೇನಾ?
ಇಲ್ಲ, ಎಲ್ಲಾನು
ಅಷ್ಟು.
ಹೌದಾ?
ಒಂದು ದಿನ ಈರುಳ್ಳಿ ಕಟ್ ಮಾಡ್ಕೊಡ್ಲಿಲ್ಲ ಅಮ್ಮ, ಯಾಕಮ್ಮ ಇಷ್ಟು ಕಷ್ಟ ಪಡ್ತೀಯ ಅಂತ.
ಏನ್ ಡೌ ಮಾಡ್ತೀಯ ಭಾಗ್ಯಮ್ಮ?
ಎಲ್ ಕಟ್ ಮಾಡ್ಕೊಟ್ಟಿದ್ದೀರಾ?
ಹೇಳಪ್ಪ
ಯಾವತ್ ಮಾಡಿದ್ರಿ ಈರುಳ್ಳಿ ಕಟ್?
ಎಷ್ಟೊಂದ್ ದಿವಸ ಕಟ್ ಮಾಡಿದೀನಿ.
ಹೇಳಪ್ಪ, ಹೇಳ.
ವಿಡಿಯೋದಲ್ಲಿ ತೋರ್ಸಕ್ಕಾಗತ್ತ ಅದನ್ನೆಲ್ಲ?
ಅಣ್ಣ, ದೊಡ್ಡ ನಮಸ್ಕಾರ ಕಣಣ್ಣ.
ಹಾ ಹಾ, ದೊಡ್ಡ ನಮಸ್ಕಾರ, ಸಣ್ಣ ನಮಸ್ಕಾರ.
ಯಾವತ್ತಣ್ಣ ಕಟ್ ಮಾಡ್ಕೊಟ್ಟಿದ್ದೀಯ?
ಏ ಸುಳ್ಳು ಹೇಳ್ಬಾರ್ದು ಭಾಗ್ಯಮ್ಮ,
ಹಿಂಗೆಯ.
ಹೊಟ್ಟೆ ನೋವು ಬರ್ತದೆ ಸುಳ್ಳು ಹೇಳಿದ್ರೆ.
ಹ್ಞೂ, ನನಗ್ ಬರಲ್ಲ.
ಈಗ ಈರುಳ್ಳಿ ತಿಂದವ್ರು ಬರ್ತದೆ.
ಹೋಗ್ಲಿ, ಅಭ್ಯಾಸ.
ಅಯ್ಯೋ ಅಯ್ಯೋ,
ನೀನ್ ಯಾವತ್ತಾದ್ರೂ ಹಂಗ ಅಂದಿದ್ಯಾ ಉರುಬ್ಲಾ ಅಂತ?
ನೀನ್ ಕಟ್ಟೆ ಮಾಡಿಲ್ವಲ್ಲ, ನಾನ್ ಹಿಂಗ್ ಉರುಬ್ಲ ಅನ್ಲಿ.
ಅದೇ.
ನೀನು ಉರುಬ್ಲಾ ಅಂದಿದ್ರೆ ನಾನು ಕಟ್ ಮಾಡ್ತಿದ್ದೆ.
ನೀನ್ ಕಟ್ ಮಾಡ್ತಾ ಇದ್ರೆ ಮಗ ಉರ್ಬನ ಅನ್ನುವೆ.
ಓ,
ಹ್ಞೂ, ಏನೋ ಪಾಪ ಹೊಸ ಹುಡುಗಿ ಅಲ್ವಾ, ಅವಳಿಗೇನು ಗೊತ್ತಿಲ್ಲ, ಕಲ್ತ್ಕೊಳ್ಳೋವರೆಗೂ ಒಂಚೂರು ಸ್ವಲ್ಪ.
ಆಯ್ತು ಬಿಡಪ್ಪ, ಸಪೋರ್ಟ್ ಮಾಡಪ್ಪ ನನ್ಗೆ ಸೋನಾ.
ಹೊಸ ಹೊಸ.
ಹಾ, ಇದಿದಲ್ಲ, ಇದಕ್ಕೆ ಹಾಕಬೇಕಾ?
ಇಷ್ಟನ್ನು ರುಬ್ಕೋಬೇಕು.
ಅದು ಇದಕ್ಕೆ ಹಾಕ್ಬಿಡು, ದೊಡ್ಡದಕ್ಕೆ ಹಾಕ್ಬಿಡೋಣ.
ಇದಕ್ಕೆ ಹಾಕ್ಬೇಕಾ? ಓಕೆ.
ಹ್ಮ್ ರಸ.
ಹಾ, ಸಪ್ರಸ ಅಂದ್ರೆ ನಾನು ಏನ್ ಸಪ್ರಸ ಅಂತ ಹುಡುಕ್ತಾ ಇದ್ದೀನಿ ಅಲ್ಲಿ. ಇದನ್ನ ಮಿಕ್ಸಿ ಗ್ರೈಂಡ್ ಮಾಡ್ಬೇಕಾಯ್ತು
ಹಾ.
ಹಲೋ, ಎಕ್ಸ್ಕ್ಯೂಸ್ ಮೀ, ಅಷ್ಟು ಒಳ್ಳೆ ಖರ್ಚು ಪ್ಯಾಕ್ ತಗೊಂಡ್ಬಂದಿದ್ದೀರಾ ನೀವು?
ಕೈ ಒರೆಸ್ಕೊಳಕ್ಕೆ. ನಾನು ಅಡುಗೆ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗೋದು ಬೇಡ.
ವಾ, ಉದ್ದಾರ. ಇನ್ನೊಂದು ಈರುಳ್ಳಿ ಕಟ್ ಮಾಡಿಸ್ತೀನಿ ಜಾಸ್ತಿ ಬಂದಾಗ.
ಬೇಡ, ಅಡುಗೆ ಮಾಡೋಂದಿದ್ದೆ ತಪ್ಪಾಯ್ತು ಗುರು. ನಾನೇ ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ, ಇನ್ನು ಅಡುಗೆ ಏನಿಂದ ಮಾಡೋದು? ಹೋಲಿ ಬಿಡು.
ಅವ್ರ ಅತ್ತೆ ಮನೆ ಕಡೆ ನೋಡಿದ್ರೆ ಬೈಕತ್ತಾರೆ, ಹೋಗಿ ಮಮ್ಮ ಹೆಲ್ಪ್ ಮಾಡಿ.
ಸಂಸಾರ ಮಾಡೋದು ನಾನು, ಅವ್ರ ಅತ್ತೆ ಮನೆ ಕಡೆಯವರಲ್ಲ. ಅವ್ರು ಬೈಕೊಂಡ್ರೆ ನನಗೇನು. ಹಾ, ಮೆಣಸಿನ್ಕಾಯಿ ಹಾಕಪ್ಪ.
ಈಗ ಮೆಣಸಿನ್ಕಾಯಿ ಅವ್ರು ಹಾಕೊಂತಾರದ್ ಯಾಕೆ ಹೇಳಿ? ಮಕ್ಕ ಆಗ್ತದೆ, ಬೇಗ ಹಾಕ್ಬಿಡು, ನಾನು ಕುತ್ಕೋಬೇಕು ಅಂತ.
ಓ ಹಂಗೆ
ಓ,
ನೋಡೋರೆ,
ಅಷ್ಟು ನೀನು ಒಬ್ಳೆ ತಿನ್ಕೊಬಿಡು,
ನಾನು ಒಬ್ಳಿಗೆ ಬೇಡ
ನಾನು ಸೋನುಗ್ ಮಾತ್ರ ಮಾಡ್ತಾ ಇರೋದು ಸ್ಪೆಷಲ್ ಆಗಿ.
ಯಪ್ಪ, ಬೇಡವೇ ಬೇಡ. ಅದ್ರಲ್ಲಿ ಬೇರೆ ನಿಮ್ ಗಂಡ ಕೆಳಗೆಲ್ಲ ಈರುಳ್ಳಿ ಹಾಕೊಂಡ್ ಕಟ್ ಮಾಡೋರೆ, ಅದು ನಾನ್ ತಿನ್ಬೇಕಾ?
ನಿಂಗೆ ತಿನ್ಸೋದು.
ಸೋನಗಲ್ಲ.
ಒಳ್ಳೆ ಪರಿಮಳ ಬರ್ತದೆ.
ಪ್ರಸಾದ್ ಅವ್ರಿಗೆ.
ನಾವ್ ಆಗ್ಲೇ ಅಂಕಲ್ ನಾವೆಲ್ಲ ಡಿಸೈಡ್ ಮಾಡಿದೀವಿ, ಈಚೆ ಹೋಟೆಲ್ಗೆ ಹೋಗ್ತೀವಿ, ಬಿರಿಯಾನಿ ತಿಂತೀವಿ ಅಂತ.
ಹೌದಾ ಪ್ರಸಾದ್ ಅವ್ರೆ?
ಏ ಇಲ್ಲ ಇಲ್ಲ, ನಾನು ಇದೇ ಟೇಸ್ಟ್.
ಅಂಕಲ್ ಮೋಸ ಮಾಡಿದ್ರು, ನೀವು ಆಗ್ಲೇ ಬಿರಿಯಾನಿ ತಿಂತೀವಿ ಅಂದ್ರೆ ತಾನೆ.
ಇದು ಹಾಕ್ಬಿಡ್ಲಾ?
ಅದು ಬ್ಯಾಕಪ್ ಪ್ಲಾನ್, ಅದು ಪ್ಲಾನ್ ಬಿ.
ಅದ್ ಸುಮ್ಮನೆ ಹೇಳಿದ್ದು. ಪ್ಲಾನ್ ಇಲ್ಲಿ
ಸೀದೆ ಎಲ್ಲೋಗಿದೆ
ಎಲ್ಲೂ ಹೋಗಿಲ್ಲ, ಅಲ್ಲೇ ಐತೆ ಸೀದು
ಮತ್ತೆ? ಸೀದ್ ಹೋಗ್ತಾ ಇದೆ ಅಂದ್ರೆ
ಓಡಾಯ್ತದೆ ಅಂತ.
ಏನು ನಿಮ್ಗೆ ಟಕ್ಕರ್ ಕೊಡ್ತಾರ ನಿಮ್ ಹೆಂಗಸರು?
ಏನ್ ಮಾಡಕ್ಕಾಗಲ್ಲ, ಹೆಣ್ಮಕ್ಳು ಹಂಗೆ ಸ್ಟಾರ್ಟಿಂಗ್ ಅಲ್ಲಿ ಸೈಲೆಂಟು, ಆಮೇಲೆ ಎಲ್ಲ ವೈಲೆಂಟು.
ಆಗ್ಬಾರ್ದಾಗಿತ್ತು ನೋಡಿ.
ಗಂಡು ಮಕ್ಳು ಅನುಭವಿಸ್ಬೇಕಷ್ಟೇ.
ಚೆನ್ನಾಗಿ ರುಬ್ಬಿದ್ದಾರೆ ಅಂದ್ರೆ.
ಏನದು?
ಅಯ್ಯೋ, ಈರುಳ್ಳಿ
ಈರುಳ್ಳಿನ
ನಿಮ್ಮನೆಗಳೆಲ್ಲ ಗಂಡ್ ಮಕ್ಳು ಸಪೋರ್ಟ್ ಮಾಡೋದಿದ್ರೆ ನಿಮ್ ಹೆಂಡ್ತಿರ್ಗೆ ಹಿಂಗೆ ರುಬ್ ಕೊಡ್ರಪ್ಪ, ಈರುಳ್ಳಿನೇ ಸಣ್ಣಾಗಿಲ್ಲ.
ಏನು ಸಣ್ಣ ಅಲ್ಲಿ
ಏನೋ ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡ್ತಾರೆ.
ಅದು ಚೆನ್ನಾಗಿರುತ್ತೆ ಒಂಥರ ಈರುಳ್ಳಿ ಸಿಕ್ಕಿದ್ರೆ.
ತೋಸಿ ಎಲ್ಲ ಹೆಂಗೆ? ಅಯ್ಯೋ ಉಂಡೆ ತೋಸಿ.
ಏ ಒಂದೇ ಒಂದು ಸುಟ್ಟಿರೋ ಈರುಳ್ಳಿ ಇತ್ತಲ್ಲ ಅದು.
ರುಬ್ಬಿರೋದ್ ತಪ್ಪಲ್ಲ, ಕಟ್ ಮಾಡಿ ಹಾಕ್ಬೇಕಾಗಿತ್ತು ಇವ್ರು ಸುಟ್ಟ ಮೇಲೆ.
ಹಾ ಹಾ ಹಾ, ಕಡ್ಲೆಗೊಂದು ಪಿಳ್ಳೆನೆ. ನಂತರ ನಿಮ್ಗೂ ಮಾಡಕ್ ಬರಲ್ಲ ಅಡ್ಗೆ.
ಹಾ, ಓ ಬೇಡ,
ಈಗ ಸಾಂಬಾರ್,
ಓ
ನಿನ್ ತರ ನಾವು ಕಲಿಯೋದು ಬೇಡ.
ಈಗ ನಿಮ್ ಯಜಮಾನ್ರು ಮುದ್ದೆ ಮಾಡ್ಕೊಡ್ತಾರೆ, ನಮಗ ರುಚಿ ನೋಡಕ್ಕೆ ಮುದ್ದೆ
ಯಾಕೆ ಮೊನ್ನೆ
ನಾನ್ ಯಾಕೆ ಮುದ್ದೆ ಮಾಡ್ಲಿ, ನೀವಿಲ್ವಾ?
ನಂಗ್ ಗೊತ್ತಿಲ್ಲ. ಏನ್ ನಾನಿಲ್ವಾ, ಗಂಡ ಹೆಂಡ್ತಿರಿಬ್ರು ಈಗ ಹೊಸ್ದಾಗ್ ಅಡ್ಗೆ ಮಾಡ್ತಾ ಇರೋದು.
ನನಗ್ ಮುದ್ದೆ ಮಾಡಕ್ ಬರಲ್ಲ,
ನನಗ್ ಗೊತ್ತಿಲ್ಲ,
ಹೇಳ್ಕೊಡ್ತಾರೆ ಮಾಡಿ.
ಅವ್ರು ಮಾಡ್ತಾರೆ
ಯಾರಾರ ಮಾಡಿ ನನಗ್ ಕೊಡಿ ಅಷ್ಟೇ.
ಅಷ್ಟೇ ತಾನೆ, ಕೊಡೋಣ ಬಿಡು.
ಅಲ್ಲ ಮಮ್ಮ, ಚೆನ್ನಾಗಿಲ್ಲ ಅಂದ್ರೆ ಮೊನ್ನೆ ಪೆಪ್ಪರ್ ಡ್ರೈ ತಿಂದ್ರಿ, ಚೆನ್ನಾಗಿರ್ಲಿಲ್ವಾ?
ಆ ಚೆನ್ನಾಗಿತ್ತು ಚೆನ್ನಾಗಿತ್ತು.
ನಿಜ ಹೇಳು. ಮತ್ತೆ
ನಾನು ಯಾವಾಗ ಹೇಳ್ದೆ, ಏಯ್ ನಿನ್ ಬಗ್ಗೆ ನಾನೇನು ಮಾತಾಡಿಲ್ಲ.
ಮತ್ ಸಾಲ್ಟ್ ಆ ವಿಡಿಯೋ ರೆಕಾರ್ಡ್ ಆಗೈತೆ, ತೋರಿಸ್ತೀನಿ.
ಪಿಂಕ್ ಸಾಲ್ಟ್ ಅದು ಜಾಸ್ತಿ ಆಗತ್ತೆ ಹುಷಾರು ಹೇಳ್ತಾ ಇದ್ದೀನಿ.
ಅವ್ರಿಗೆ ಭಯ.
ಆಮೇಲೆ ಯಾರು ಊಟ ಮಾಡಲ್ಲ, ನೀನ್ ಒಬ್ಳೆ ಊಟ ಮಾಡ್ಬೇಕಾಗತ್ತೆ.
ನಾಳೆ ಸಾಯಂಕಾಲ ಗಂಟ ಇಡ್ತೀನಿ ನಿನ್ ಹೆಂಡತಿಗೆ.
ಇಲ್ಲಿ ಒಂಚೂರು ಕಾಳು ಬಾಯಿಗೆ ಹಾಕಿ ನೋಡಿ, ಇವಾಗ ಮತ್ತೆ ಸಾಲ್ಟ್ ಹಾಕ್ರೆ ನೀವ್ ಹಾಕಿ ನೋಡಿ.
ಆಮೇಲೆ ತಿನ್ನೋಣ, ಆಮೇಲೆ ಟೇಸ್ಟ್ ಆಮೇಲೆ ನೋಡೋಣ.
ನೀರು
ಮಿಕ್ಸ್ ಮಾಡಿದ್ದಾರೆ
ಜಾಸ್ತಿ ಆಗಿಲ್ಲಪ್ಪ, ಜಾಸ್ತಿ ಆಗಿಲ್ಲಪ್ಪ, ಜಾಸ್ತಿ ಆಗಿಲ್ಲಪ್ಪ.
ನನ್ ಕೈಯಲ್ಲಿ ಸಾಲ್ಟ್ ಜಾಸ್ತಿ ಆಗಲ್ಲ ಸೋನು.
ಜಾಸ್ತಿ ಆಗಿಲ್ಲಪ್ಪ, ಜಾಸ್ತಿ ಆಗಿಲ್ಲಪ್ಪ.
ಕೈಗೆ ಎಳಕತ್ತದೆ ಜಾಸ್ತಿ ಇದ್ರು.
ಹೇಳಿ.
ಕರೆಕ್ಟ್.
ನಾವು ಕಷ್ಟಪಟ್ಟು ಅಡ್ಗೆ ಮಾಡಿರ್ತೀವಿ, ಎಲ್ಲೋ ಒಂದಿನ ಹೆಚ್ಚು ಕಮ್ಮಿ ಆಗತ್ತೆಪ್ಪ.
ನಾವು
ಅದು ಬೇವ್ರ ಒಂಚೂರು
ಅಕ್ಕ, ನಾವು ಹಿಂಗ ಅಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡೆ ನಾವು ಮಾಡೋದು ಕಷ್ಟಪಟ್ಟು ಒಂಚೂರು ಹೆಚ್ಚು ಕಮ್ಮಿ ಆಗೇ ಬಿಟ್ಟೆ ಇರ್ತದೆ.
ಅದೇ ಹಿಂಗ್ ಹೋಗ.
ಗಣಸು ಒಂದ್ ಕೆಲ್ಸ ಮಾಡ್ಕೊಂಡ್ ಮನೆಗ್ ಬರ್ತಾನೆ, ಹೆಂಗ್ಸು 108 ಕೆಲ್ಸ.
ಇದು ವ್ಲಾಗು ನನ್ನ ಹೆಂಡತಿ ಅಡಿಗೆ ಮಾಡ್ತಾ ಇರೋದು, ನೀವು ಕಂಪ್ಲೇಂಟ್ ಹೇಳೋದಲ್ಲ. ಕಂಪ್ಲೇಂಟ್ ಇನ್ನೊಂದ್ ದಿವಸ ಮಾಡೋಣ.
ಆಯ್ತು ಬಿಡು, ಮಾಡು.
ಸ್ವಲ್ಪ ಪಲ್ಯ ಕೊಡ್ತೀರಾ?
ಮನ ಮರ್ಯಾದಿಲ್ವಾ? ನೀವ್ ಮಾಡಿರೋದ್ ನಾನ್ ತಿನ್ನಲ್ಲ ಅಂದಲ್ಲ, ಏನಕ್ ಬಂದಿದೀಯ?
ನಾಚಿಕೆ ಆಗಲ್ವಾ?
ಅಂದ್ರೆ ಯಾವ್ದ್ರಲ್ಲಾದ್ರೂ ಸ್ವಲ್ಪ ಸಾಲ್ಟ್ ಜಾಸ್ತಿ ಆಗಿರ್ಬೇಕಲ್ಲ, ಅಷ್ಟೊಂದು ಬಡ.
ಆದ್ರೂ ನಾವಿಬ್ರೇ ತಿನ್ಕತೀವಿ ಬಿಡು.
ಪ್ರಸಾದದ ತರ ತಿನ್ನು.
ತೊಟ್ಟಿ.
ಪ್ರಸಾದ
ದೇವ್ರೇ, ಸಾಲ್ಟ್ ಜಾಸ್ತಿ ಆಗಿರ್ಲಪ್ಪ,
ನೀನ್ ಏನೇ ಅಂದ್ರು ಆಗಿಲ್ಲ ಬಿಡೋದು.
ಸಪ್ಪೆ ಆಗೈತೆ.
ದೇವ್ರೆ, ಏನು ಆಗೋದ್ ಬೇಡಪ್ಪ.
ಸಾಲ್ಟ್ ಜಾಸ್ತಿ ಆಗಿರ್ಲಿಂದಲ್ಲ ಅದಕ್ಕೆ.
ಒಂದ್ ಸ್ವಲ್ಪ ಹಾಕಿ.
ಬೇಡ ಬೇಡ, ಕರೆಕ್ಟ್ ಆಗಿದೆ,
ಏಯ್
ನಿಜ ಸಪ್ಪೆ.
ಕರೆಕ್ಟ್ ಆಗಿದೆ.
ಕಾಡು
ಇದನ್ನ ನಿಮ್ಮ ಅತ್ತೆ ಮಾವ ಹೇಳ್ಕೊಟ್ಟಿರೋದು, ಸಾರಿ ನಿಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿರೋದು.
ನಮ್ಮತ್ತೆ ನೀನೇ
ನಾಚಿಕೆ ಆಗಲ್ವಾ ನಿಂಗೆ? ಕರೆಕ್ಟ್ ಆಗಿ ಹೇಳ್ಕೊಡ್ಬೇಕಂತ ಗೊತ್ತಾಗಲ್ಲ?
ನೀನೇ ಹೇಳ್ಕೊಟ್ಟಿರೋದು ನೀನ್ ನನಗೆ.
ನಾನ್ ನಿಮ್ ಸೊಸೆ.
ಅಲ್ಲ, ನಮ್ಮ ಅತ್ತೆ ಉಪ್ಪು ಜಾಸ್ತಿ ಆಗ ಅಭ್ಯಾಸ, ಸೋನು ಅತ್ತೆ.
ಸೋನು ಅತ್ತೆ.
ಸಾಂಬಾರ ಹಂಗೆ ಕೊಡ್ಲಾ? ಈರುಳ್ಳಿ
ಅವಳೆ ಅತ್ತೆ ಇವಳಿಗೆ.
ತಗೋ
ಇವ್ರಿಬ್ರಿಗೂ ದೊಡ್ಡತ್ತೆ ನಾನು.
ಸೋನು, ತಗೋ ತಗೋ
ನಮ್ಮ ಅತ್ತೆ
ಅಯ್ಯೋ ಸುಡೋದು.
ತಗೋ ತಗೋ.
ಯಪ್ಪ,
ಉಫ್ ಮಾಡಿ,
ಉಫ್ ಉಫ್
ಸುಮ್ಮನೆ ಹಿಡಿತಾ ಇದೀಯಲ್ಲೇ.
ನಾನು ಉಫ್ ಮಾಡ್ಕೊಡ್ತಾರೆ ಅಂತ ನೀವು ನಮ್ಮ ಮಾಮನ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದೆ, ಈ ತರ ಮಾಡ್ತಾರೆ ಅಂತ ಗೊತ್ತೇ ಇರ್ಲಿಲ್ಲ.
ಇಲ್ಲ ಬಿಸಿ ಅದೇ.
ಕೈಯೇ ನಡ್ತಿದೆ.
ಖಾರ.
ಕಾಯಿ ಜಾಸ್ತಿ ಹಾಕ್ಬೇಕಾಗಿತ್ತು ಹಂಗಿದ್ರೆ.
ಏನೋ ಪರವಾಗಿಲ್ಲ ಬಿಡಿ, ಒಂಚೂರು ಹೇಳ್ಕೊಟ್ಟಾರ ನಿಮ್ಮ ಅಪ್ಪ ಅಮ್ಮ.
ಒಂಚೂರು ಹುಳಿ ಬೇಕಿತ್ತೇನೋ.
ಚೆನ್ನಾಗೈತೆ.
ಚೆನ್ನಾಗೈತೆ, ಚೆನ್ನಾಗೈತಾ?
ಲಂಚ ಇಸ್ಕೊಂಡು ನಾನು ಹೇಳೋಳಲ್ಲ.
ನಿಮಗೆ ಯಾರಿಷ್ಟ?
ನನಗೆ ನಮ್ಮ ಯಜಮಾನ್ರು ಕಂಡ್ರೆ ಇಷ್ಟ.
ಓ ಮೋಸ.
ಏನ್ ಹೇಳ್ತಾರೆ?
ಫಸ್ಟ್ ಅಲ್ಲಿ ಮನೋಜ್ಗಿಂತ ನೀವು ಕಂಡ್ರೆ ಸೋನು ಕಂಡ್ರೆ ಇಷ್ಟ ಅಂತ ಹೇಳ್ಬಿಟ್ಟು ಇವಾಗ ಮೋಸ ಮಾಡಿದ್ರಿ ನೀವು.
ಅಲ್ಲ, ಜೀವನ ಪೂರ್ತಿ ಇರೋದು ನಾನು, ನೀನಲ್ಲ, ಅದಕ್ಕೆ.
ಇವಾಗ ಕಲ್ಸ್ಕೋಬಿಡು.
ಏನು ಮೋಸ ಇಲ್ಲ, ಅದು ನನ್ ಮುಂದೆ ಹಂಗಂತ ಹೇಳ್ತಾರೆ. ಜಾಸ್ತಿ ನಿನ್ ಮೇಲೆ ಜಾಸ್ತಿ ಇಷ್ಟ ಇರುತ್ತೆ. ಯಾಕೆ ಹೇಳೋ, ಎಲ್ಲಾದ್ರೂ ನಿನ್ನನ್ನೇ ಹೇಳ್ಕೊಂಡು ಹೋಗ್ತಾರಲ್ಲ ಅದಕ್ಕೆ.
ಮಗು ತರ ನಿನಗೆ ಅವಳ ಮಗು, ನೀನ್ ಮಗು ಅಲ್ಲ.
ಮುದ್ದೆ ತಿರ್ಗೋದು ಹಿಂಗೇನಾ? ಏ ಹುಷಾರ್, ನಿಧಾನ.
ನೋಡೋರು ಹೆಂಗ್ ಮುದ್ದೆ ತಿರುಗ್ತಾರೆ
ಹಿಂಗೇನಾ ನಿಮ್ಮ ಅಪ್ಪ ಅಮ್ಮ ಮುದ್ದೆ ತಿರ್ಗೋದ್ ಹೇಳ್ಕೊಟ್ಟಿರೋದು?
ನಮ್ಮ ಸೋನು ಅತ್ತೆ ಹೇಳ್ಕೊಟ್ಟಿರೋದು.
ಸೋನು ಅತ್ತೆ ಕೇಳಿಸ್ಕೊಂಡ, ಹಿಂಗೇನ ಮುದ್ದೆ ತಿರ್ಗೋದು ಹೇಳ್ಕೊಡೋದು?
ಹೇಳ್ಕೊಟ್ಟಿರ. ನಾನ್ ಹೇಳಕ್ಕಿನ್ ಮೊದ್ಲು ಇವತ್ತೆ
ಮಾಮ ಪಾಪ ಹೆಲ್ಪ್ ಮಾಡಿ ಅವ್ರ ಮೊದ್ಲೇ ಸಣ್ಣ
ನಂಗೆ ಮುದ್ದೆ ಮಾಡಕ್ ಬರಲ್ಲ, ಮಾಡಕ್ ಬಂದ್ರೆ ನಾನು ಮಾಡ್ತೀನಿ.
ತಿರುಗಿಸ್ಬಿಡಿ ಆಯ್ತು.
ತಿರ್ಗಿಸ್ ಬರಲ್ಲ, ಸುಮ್ಮನೆ ಅದು ಕೆಳಗಡೆ ಬಿದ್ದು ಆಮೇಲೆ ಕೈ ಕಾಲು ಸುಟ್ಕೊಂಡು ಯಾಕೆ ಬೇಕು?
ಅದ್ ಮಾಡ್ತಾರಲ್ಲ ಅಷ್ಟೇ.
ನಮ್ಮ ಮನೆ ಸೊಸೆ, ನನ್ನ ಹೆಂಡತಿ ಕೈಲಿ ಇವತ್ತು ಅಡುಗೆ ಮಾಡಿಸ್ಬಿಟ್ವಿ. ಅದು ಏನು ಬಸ್ಸಾರು, ಬಸ್ಸಾರು ಮುದ್ದೆ.
ಸಾಕ್ ಬಿಡ, ಚೆನ್ನಾಗ್ ಬಂದೈತೆ.
ಬೆಂದೈತೆ ಗಂಟಾಗ್ತಿಲ್ಲ.
ಇಲ್ಲ, ಆಕ್ಚುಲಿ ಅವತ್ತು ನಾನು 2-3 ಸಲ ಕೇಳಿದ್ನಲ್ಲ, ಫುಲ್ ಕೋಪ ಬಂದ್ಬಿಟ್ಟು ಅದಕ್ಕೆ ಹೇಳಿಲ್ಲ, ಇಲ್ಲ ನಮ್ಗೆ ಅಡುಗೆ ಮಾಡಕ್ ಬರಲ್ಲ, ನಾವು ಮಾಡೋದು ಹಿಂಗೆ ಅಂತ.
ಎಲ್ಲ ಅಡ್ಗೆನೂ ಬರುತ್ತೆ, ಮಾಡಷ್ಟು ಟೈಮ್ ಸಿಗಲ್ಲ. ಅವರು ಕೆಲ್ಸಕ್ಕೆ ಹೋಯ್ತಾರೆ, ಯಾವ ಟೈಮಲ್ಲಿ ಮಾಡ್ತಾರೆ?
ಅವರು ಫೈನಾನ್ಸ್ ಮಿನಿಸ್ಟರ್.
ತುಂಬಾ ಜನ ಕೇಳ್ತಿದ್ರಪ್ಪ, ನಿಮ್ಮ ಹುಡುಗಿ ಏನ್ ಕೆಲಸ ಮಾಡೋದು ಅಂತ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಾರ ಅವ್ರು, ಹೆಡ್
ಮನೇಲಿ ಇದ್ದಾಗ ಅವರೇ ತಿಂಡಿ ಮಾಡ್ತಾರೆ,
ಹೇಳ್ದಲ್ಲ ಹೇಳ್ದಲ್ಲ.
ಎಂಪ್ಲಾಯಿ.
ಮನೇಲಿ ಇದ್ದಾಗ ತಿಂಡಿ ಮಾಡ್ತಾರೆ, ಅಡಿಗೆ ಮಾಡ್ತಾರೆ,
ನಮ್ಮನೇಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೆಡ್.
ಮುದ್ದೆ ಮಾಡ್ತಾರೆ.
ಕ್ಲೋಸ್ ಅಪ್ ತೋರಿಸಿ.
ಮುದ್ದೆ ಮುಟ್ಟಲ್ಲ ಅಂತ ಇದ್ರಪ್ಪ.
ಟ್ರೈ ಮಾಡ್ತಾ ಇದ್ದೀನಿ, ನೀನೇ ಹೇಳ್ದಲ್ಲ ಕಲ್ತ್ಕೊಳ್ಳಿ ಅಂತ, ಅದಕ್ಕೆ.
ಹೌದು, ಕಲ್ತ್ಕೋಬೇಕು.
ಮುಂದೆ ಮಾಡ್ಬೇಕಲ್ಲ.
ಏ ಇಲ್ಲಪ್ಪ, ನಾನು ಮುದ್ದೆ ಗಿದ್ದೆ ಮಾಡೋ ಸೀನೆಲ್ಲ ಇಲ್ಲ, ಬೇರೆ ಎದ್ ಮಾಡಿದ್ರು ಮುದ್ದೆ
ಅತ್ತೆ ಅತ್ತೆ ಹೇಳದ್ಮೇಲೆ ಕಲೀದೇ ಇರಕ್ಕಾಗತ್ತಾ?
ನೀನು ಈಗ ರುಚಿ ನೋಡ್ಬಾ.
ಮಾಡಲ್ಲ.
ನೋಡುವ ನೋಡುವ.
ಚೂರ್ ತುಪ್ಪ ಬೆಣ್ಣೆ ಹಾಕ್ಬೇಕು ಗಂಡನ್ಗೆ ಮುದ್ದೆ.
ನಮ್ ಗಂಡ ತುಪ್ಪ ಬೆಣ್ಣೆ ಜಾಸ್ತಿ ತಿನ್ನಲ್ಲ, ಡಯಟಲ್ಲಿ ಇದ್ದಾರೆ.
ಡಯಟ್ ಆಗಿದ್ದೀರಾ ಸರ್?
ಎಸ್ ಎಸ್,
ಇಬ್ರು ಡಯಟ್. ಯಾರು ಎಷ್ಟೇ ಡಯಟ್ ಮಾಡಿದ್ರು ಎಷ್ಟು ವರ್ಷ ಇರ್ಬೇಕು ಅಷ್ಟೇ ವರ್ಷ.
ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಇರೋವರೆಗೂ ಆರೋಗ್ಯವಾಗಿರೋಣ ಅಂತ.
ಆಯ್ತು, ಪರವಾಗಿಲ್ಲ ಬಿಡಪ್ಪ, ಚೆನ್ನಾಗಿರ್ರಪ್ಪ.
ಅವ್ರೊಬ್ರೆ ಕ್ಲೀನಾಗಿ ಡಯಟ್ ಮಾಡ್ದಂಗೆ ಕ್ಲೀನ್ ಆಗಿರೋದು ಅಂದ್ರೆ.
ಸೊ ಇವತ್ತು ನಮ್ಮ ಮಿಸ್ಸಸ್ ಅಂದ್ರೆ ನನ್ನ ಅರ್ಧಾಂಗಿ, ನನ್ನ ಮುದ್ದಿನ ಹೆಂಡತಿ ಇವತ್ತು ಅಡುಗೆ ಮಾಡಿದ್ದಾರೆ. ಇದನ್ನ ಟೇಸ್ಟ್ ಮಾಡೋದಕ್ಕೆ ಹೊರಗಡೆ ದೇಶದಿಂದ ಕರ್ಸಿದೀವಿ. ಬನ್ನಿ, ಅವರು ಮತ್ತೆ ನಮ್ಮ ಇಂಡಿಯಾದಲ್ಲಿರೋರು ಇಬ್ರು ಟೇಸ್ಟ್ ಮಾಡಿ ಹೇಳ್ತಾರೆ ಹೆಂಗಿದೆ ಅಂತ. ಅಫ್ಕೋರ್ಸ್ ನಾನು ಕೂಡ ಟೇಸ್ಟ್ ಮಾಡ್ತೀನಿ, ಬನ್ನಿ.
ಮತ್ತೆ ಹೇಳಿ ಏನಾಯ್ತು?
ಈಗ ನಮ್ಮ ಬ್ರದರು ಮತ್ತೆ ಅಮ್ಮ ಇಬ್ರು ಟೇಸ್ಟ್ ಮಾಡ್ಬಿಟ್ಟು ಹೇಳ್ತಾರೆ. ಇದು ಕೈ ಹೆಜ್ಲಿಕ್ಕೆ ನೀರು, ಓಕೆನಾ?
ನೀವು ಫಸ್ಟ್, ನಿಮ್ಗೇನು ಆಗದೆ ಇದ್ರೆ ನಾನು.
ಹ್ಞೂ ಹಾಕಿಯಪ್ಪ.
ಇಲ್ಲ, ನಾನು ಬಿರಿಯಾನಿಗೆ ಹೋಗ್ತೀನಿ.
ರಶ್ಮಿ ಬಾಮ್ಮ, ಟೇಸ್ಟ್ ಹೆಂಗಿದೆ ಅಂತ ಹೇಳ್ತಾರೆ. ಕ್ಯೂರಿಯಾಸಿಟಿ ಬೇಕಲ್ಲ, ಕ್ಯೂರಿಯಾಸಿಟಿ.
ಸೂಪರ್ ಆಗೈತೆ,
ಹೌದಾ? ಪಕ್ಕನಾ?
ನಿಜ ಚೆನ್ನಾಗೈತೆ,
ಓಕೆ, ನೋಡೋಣ US ಏನು ಬರುತ್ತೆ.
ಸಖತ್ತಾಗಿದೆ.
ಹೌದಾ?
ಯಾ, ಆಸಮ್.
ಶೋರಾ? ಹಂಗಿದ್ರೆ ಒಂದು ನಿಮಿಷ ಇರಿ.
ವಯಸ್ಕಬಾರ್ದು, ಕ್ಲೀನಾಗಿ ಹೇಳ್ಬೇಕು.
ನೋಡಿ, ಟ್ರೈ ಮಾಡಿ. 10 out of 10.
Thank you.
ನಿಜವಾಗ್ಲೂ ಚೆನ್ನಾಗಿ
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ,
ನಾ ಸದ್ಯ
ಪಲ್ಯನು
it's very nice, ತುಂಬ ಚೆನ್ನಾಗಿದೆ.
ನನ್ನ ಹೆಸರು ಉಳಿಸಿದೀರ,
ಸಖತ್ತಾಗಿದೆ.
ಯಾರೋ ಹೇಳ್ತಾ ಇದ್ರು
ಹೇಳ್ಕೊಟ್ಟಂಗ್ ಮಾಡಿದೀರ.
ಸೊ
ಮಾಡೋಕ್ಕಿಂತ ಮುಂಚೆ ಹೊರ್ಗಡೆ ಹೋಗ್ತಾ ಇದೀವಿ, ತಿನ್ನಲ್ಲ, ನೀವೇ ತಿನ್ಕೊಳ್ಳಿ.
ಮುದ್ದೆ ಕೊಡಲ್ಲ ಇವಾಗ.
ಮುದ್ದೆನೂ ಇಲ್ಲ, ಬಸ್ಸಾರು ಇಲ್ಲ.
ಅಲ್ಲ, ನೀವ್ ಹಂಗಂತೀರ, ಫಸ್ಟ್ ಟೇಸ್ಟ್ ಮಾಡ್ದೋಳೆ ಅವಳು.
ಆಕ್ಚುಲಿ
ಸಖತ್ತಾಗಿದೆ.
ಆಕ್ಚುಲಾಗಿ ಹೇಳ್ಬೇಕು ಅಂತಂದ್ರೆ ತುಂಬ ಚೆನ್ನಾಗಿದೆ ಆ್ಯಂಡ್ ವೆರಿ ನೈಸ್.
ನನಗನ್ನಿಸ್ತು
ತುಂಬ ಅಂದರೆ ಸಾಲ್ಟು ಇದು ಎಲ್ಲ ನೀಟಾಗಿ
ವೆರಿ ನೈಸ್.
ಕರೆಕ್ಟ್ ಆಗೈತೆ.
ಕರೆಕ್ಟಾಗಿ ಬ್ಲೆಂಡ್ ಆಗಿದೆ, ಚೆನ್ನಾಗಿದೆ.
ಹಂಗಾರೆ ನಾಳೆಯಿಂದ ನಿಮ್ ವೈಫ್ ಅಡ್ಗೆ ಮಾಡ್ಲಿ, ನಮಗಂತೂ ಫುಲ್ ರೆಸ್ಟ್.
ಅಲ್ಲ, ಅವರೇ ಮಾಡೋದು, ಇನ್ಯಾರು ಮಾಡ್ತಾರೆ?
ನೀನ್ ಯಾವಾಗ ಅಡ್ಗೆ ಮಾಡ್ತಾ ಇದ್ದೆ ಸೋನು?
ಇದು ಪಾಯಿಂಟು. ಸೊ ಎನಿವೇಸ್, ಇವತ್ತಿನ ವಿಡಿಯೋ ಇಷ್ಟೇ. ಅಂಡ್ ಮುಂದಿನ ವಿಡಿಯೋಗೆ ನೋಡ್ತಾ ಇರಿ. And thank you so much. ಇದೇ ಥರ ನೋಡಿ ಸಪೋರ್ಟ್ ಮಾಡ್ತಾ ಇರಿ. Love you all,
Bye.
Bye bye.
bye bye.